ರೀ ರೀ ಏನು ಅದ್ಯಾಕೆ ಹಂಗೆ ಮಕ್ಕ ಗಂಟಿಕೊಂಡು ಕೂಗೂರು ಹಂಗೆ ಮಾತಾಡ್ತಿದ್ದೀರಲ್ಲ? ಈಗೆಲ್ಲ ಸರಿ ಹೋಯ್ತಲ್ಲ, ಸಂದಾಕೆ ಮಾತಾಡಿ. ನನಗೆ ಹಂಗೆ ಮಾತಾಡೋಕೆ ಬರೋದು. ಏನು ನಿಮಗೆ ಹಿಂಗೆಯಾ ಗುಮ್ಮಣ್ಣಂಗೆ ಮೂತಿ ಉದಿಸ್ಕೊಂಡೆ ಮಾತಾಡೋಕೆ ಬರೋದು? ನೀವು ಸ್ಕೂಲ್ನಾಗೆ ಕಾಲೇಜಾಗೆ ಅಷ್ಟೇ ಯಾಕೆ ನಿಮ್ಮ ಮನೆಗೂ ಹಿಂಗೆ ಮಾತಾಡ್ತಿದ್ದಿದ್ದು? ನಿಮ್ಗೆ ಯಾರು ಗುಮ್ಮಣ್ಣ ಅನ್ಲಿಲ್ವೇ? ನೋಡು ನೋಡು, ನೀನು ಸುಮ್ಕೆ ನನ್ನ ಕಾಲು ಎಳಿಬೇಡ. ಅಯ್ಯಯ್ಯಪ್ಪ, ನಾನೇ ನಿಮ್ಮ ಕಾಲು ಎಳ್ದೇನು? ನಾನು ಇಷ್ಟು ದೂರ ನಿಂತಿದ್ದೀನಿ, ನೀವು ಅಷ್ಟು ದೂರ ನಿಂತಿದ್ದೀರಿ. ಮಾತಲ್ಲಿ ಎಳಿಯೋಕ್ಕೆ ಬಿಡ್ತಿಲ್ಲ, ಇನ್ನು ಕಾಲು ಎಳಿಯೋಕೆ ಬಿಡ್ತೀರೇ? ಈಗ ಸುಮ್ಕೆ ನನ್ನ ಹಾಂ ಒತ್ತರನೆಯ ಥೂ, ನಿನ್ನ ಭಾಷೆ ನನಗೂ ಅಂದ್ಬಿಟ್ಟದೆ. ಬೆಳಗ್ಗೆ ಆಫೀಸ್ ಕೆಲ್ಸಕ್ಕೆ ಹೋಗಿ ತಲೆ ತಿನ್ಬೇಡ, ಜಾಗ ಬಿಡೆ. ಇದಪ್ಪ ಎಷ್ಟು ದಿವಸ ಆಗಿತ್ತೋ ಈ ನಗ ಮುಖ ನೋಡಿ. ಅಲೆ ಅಲೆ ಅಂತವ ಬತ್ತು ನಗ. ನೋಡು, ಸುಮ್ಮನೆ ಇದ್ಬಿಡು. ಏನಿವಾಗ? ಏನೂ ಇಲ್ಲ, ನಿಮ್ಮ ಕುಟೆ ಮಾತಾಡ್ಬೇಕು ಅನಿಸ್ತು, ಅದಕ್ಕೆ ಮಾತಾಡ್ತಾ ಇದೀನಿ. ಆ ಗಂಟಿ ಕಿಂಡರ ಮುಖದಲ್ಲಿ ಯಾರು ತಾನೇ ಮಾತಾಡೋರು, ಅದಕ್ಕೆ ನಗ್ಲಿ ಅಂತ. ಸರಿ ಸರಿ ಆಯಿತು, ಏನು ಬೇಗ ಹೇಳು, ನಾನು ಹೊರಡ್ಬೇಕು, ಟೈಮ್ ಆಯಿತು. ಏನೂ ಇಲ್ಲ, ಅದು ನಮ್ಮಿಬ್ರು ಹಿಂಗೆ ಒಂದಾಗಿ ಮಾಡಬೇಕು ಅಂತೇಳಿ ಸತೀಶಣ್ಣ ಸಸಿ ಅಕ್ಕೆ ಎಷ್ಟು ಕಷ್ಟಪಡ್ತಾರೆ. ಸ್ಯಾನೆ ದಿವಸ ಆಯಿತು ಹೋಗಿ ನೋಡೇ ಇಲ್ಲ. ಅದಕ್ಕೆ ಅವ್ರ ಮನೆಗೋಗ್ಬಿಟ್ಟು ಮಾತಾಡ್ಸ್ಕೊಂಡು, ಹಂಗೆ ಮಗ ಮಾತಾಡ್ಸ್ಕೊಂಡು, ಮಗಿಗೆ ಒಂದು ಜೊತೆ ಬಟ್ಟೆ ಕೊಡಿಸ್ಬಿಟ್ಟು ಬರೋಣ. ಆಲೇ ಸುಮಾರು ದಿವಸ ಆಯಿತು ಹೋಗೇ ಇಲ್ಲ ಅವ್ರ ಮನೆಗೆ. ಹೋದಾಗೆಲ್ಲ ಏನಾರು ತೊಂದರೆ ಹೇಳ್ಕೊಂಡೆ ಹೋಯ್ತಿದ್ದೆ. ಈಗ ನಗ್ನಗ್ತಾ ಇರೋದು ಅವ್ರಿಗೆ ಕುಟ್ಟೆನೂ ಹಂಚ್ಕೋಬೇಕಲ್ವೇ. ಅದು ಅಲ್ಲದೆಯ ಮಗ ಹುಡ್ತಾಯಿಂದ ನಾನೇನೂ ಕೊಡಿಸಿಲ್ಲ. ಒಂದು ಲೆಕ್ಕದಲ್ಲಿ ಅತ್ತೆ ಸಮ, ನೀವು ಮಾವನ ಸಮ. ಹೋಗ್ಬಿಟ್ಟು ಬರೋಣ. ಅದು ಅಲ್ಲದೆ ನಾವಿಬ್ರು ಜೊತೆಗೆ ಎಲ್ಲೂ ಹೋಗಿಲ್ಲ. ಸತೀಶಣ್ಣ ಕೇಳಿದ್ರೆ ಏನು ಹೇಳಿರಿ? ಓಹೋ, ನನಗೆ ಗೊತ್ತು ಕಣಿ, ನೀನು ಸುಮ್ ಸುಮ್ಕೆ ಬರೋಳಲ್ಲ ಅಂತ. ಅಲ್ಲಿಗೆ ಹೋಗ್ಬೇಕಿತ್ತು ತವ್ರ ಮನೆಗೆ, ಅದ್ರ ನೆಪ ಒಡ್ಡಿ ನನ್ನನ್ನು ಮಾತಾಡಿಸಿ ನನ್ನ ಕಾಲು ಎಳೆದು ಕಳ್ಳಿ ಸುಮ್ಕೆ ಕಳ್ಳಿ ಪಳ್ಳಿ ಅನ್ಬೇಡಿ. ಸರಿ ಸರಿ, ಈಗ ನನ್ನ ಕೆಲಸಗಳವಲ್ಲ ಅವೇನು ಮಾಡೋಣ? ಅಯ್ಯೋ ನನ್ನ ಗನ್ನೆ, ನಿಂದು ಆಫೀಸು, ನಿನ್ನ ಕೆಲಸದವರು, ನಿನ್ನ ಕೆಲಸ. ಇದಕ್ಕೆ ಯಾರು ಬಾಸ್ ಆರ್ಡ್ರ್ ಮಾಡಬೇಕೇ, ಹಿಂಗೆ ಮಾಡು ಹಂಗೆ ಮಾಡು ಅಂತ? ಯಾವುದೋ ಆಫೀಸಲ್ಲಿ ಕೆಲಸ ಮಾಡಿಕೊಂಡು ರಜೆ ಕೇಳೋದು ಹೆಂಗಪ್ಪ ಅಂತಿದ್ದೀರಲ್ಲ. ಸುಮ್ಕೆ ಫೋನ್ ಮಾಡಿ ಹುಡುಗರಿಗೆ ಹೇಳ್ರಿ, ನೋಡ್ಕೋತಾರೆ ಕಣ. ಸರಿ ಸರಿ ಆಯಿತು, ಫೋನ್ ಮಾಡಿಬಿಟ್ಟು ಬರ್ತೀನಿ. ಅದೇನು ತಿಂಡಿ ಗಿಂಡಿ ರೆಡಿ ಮಾಡು, ತಿಂಡಿ ತಿಂದ್ಬಿಟ್ಟು ರೆಡಿಯಾಗು, ಹೋಗ್ಬಿಟ್ಟು ಬರೋಣ. ಹೈ, ದಿಟ್ಟವಾಗ್ಲು ಒಪ್ಕೊಬಿಟ್ರೆ ಹೋಗೋಣ ಹೋಗೋಣ. ಅಯ್ಯೋ ನನ್ನ ಗಂಡ ಇಷ್ಟೊಳ್ಳೆಯವ್ರಪ್ಪ, ಇಷ್ಟು ಚೆಂದಾಗಿ ಬದಾಕ್ಬಿಟ್ಟವ್ರೆ ಅಂತ ನನಗೆ ಗೊತ್ತಿರಲಿಲ್ಲ. ಹ್ಞೂ ಕಣೆ ಪವಿ, ನನಗೂ ನೀನು ಹಿಂಗೆ ಇರಬೇಕು ಅಂತ ಇಷ್ಟ ಆಯಿತು. ನೀನು ಹೆಂಗೆ ಹೆಂಗೋ ಆಡ್ ಬದಲಾದ್ಮೇಕೆ ನಾನು ನಿನಗೆ ಹೆಂಗೆ ಬೇಕು ಹಂಗೆ ಬದಲಾಗದೆ ಹೋದರೆ ಹೆಂಗೆ ಹೇಳು? ಹ್ಞೂ ಕಣ್ರಿ, ನಂದು ತಪ್ಪದೆ.
ಇಷ್ಟು ದಿವಸ ಏನೋ ಗ್ರಾಚಾರ ಪಡ್ಕೊಂಡಂಗೆ ಹೆಂಗೆಂಗೋ ಆಗೋಯ್ತು. ಇನ್ನು ಮುಂದಕ್ಕೆ ಸಂದಾಕಿರೋಣ. ನೋಡ್ದಾ, ನೀನು ಇಷ್ಟು ಬದಲಾದ್ಮೇಕೆ ನಾನು ಇಷ್ಟು ಮಾತ್ರ ಬದಲಾಗಬಾರ್ದೆ? ನಾನು ಎಂಥ ಹೆಂಡ್ರು ಕೇಳಿದ್ನ ಅಂಥ ಹೆಂಡ್ರು ನನಗೆ ಸಿಕ್ಕಿದ್ಮೇಕೆ ಅವಳು ಬೇಕಾದ ಗಂಡಂಗೆ ನಾನು ಇರಬೇಕಲ್ವೇ? ನಾವಿಬ್ಬರು ನಾವಿಬ್ಬರೇಯ, ಆಗಲೂ ಪವಿ ಮುರಳಿನೇ, ಈಗಲೂ ಪವಿ ಮುರಳಿನೇ. ಆದರೆ ಇಷ್ಟಪಟ್ಟೆ ಮದುವೆ ಆದ್ವಿ. ಇಷ್ಟು ದಿವಸದಲ್ಲಿ ಏನೋ ಇದ್ದವರು ಇನ್ನೇನೋ ಆಗಿ ತಿರ್ಗಾ ಅದೇ ಜಾಗಕ್ಕೆ ಬರ್ನಿ ನಿಲ್ಸೋದಕ್ಕೆ ಎಷ್ಟೆಲ್ಲ ಅನುಭವ ಪಡ್ಕೊಬಿಟ್ಟು ಎಷ್ಟೆಲ್ಲ ಏನೇನಾಗೋಯ್ತು ಅಲ್ವೇ? ಅಬಾ ಬಾ ಬಾ ಬಾ, ನೀನೇನಾ ಇದು ಮಾತಾಡ್ತಾ ಇರೋದು ಪವಿ? ಪವಿತ್ರೋ, ಜಮೀನ್ದವ್ರ ಮಗಳು ಪವಿತ್ರ, ನೀನೇ ಮಾತಾಡ್ತಿರೋದು? ಹಾಫ್ ಮೆಂಟ್ಲು ಪವಿತ್ರ, ಎಷ್ಟೊಂದು ಮಾತಾಡ್ತಿದ್ಯಲ್ಲೇ, ಒಳ್ಳೆ ವೇದಾಂತಿ ಹೇಳಿದನು ಅನ್ನಂಗೆ. <laughs> ನಗದ್ ಯಾಕೆ? ನಾನು ಹಿಂಗೆ ಮಾತಾಡೋರು ಕಷ್ಟ. ಬೇಜಾರು ಮಾಡ್ಕೋಬೇಡ, ನಾನು ತಮಾಷೆ ಮಾಡಿದೆ. ನೋಡು, ಈ ಜಗತ್ತಿನಾಗೆ ನನಗೆ ಗೊತ್ತಿಲ್ಲ ಸತೀಶಣ್ಣ ನಂಗೆ ಮಾತಾಡೋಕ್ಕೆ, ನಂಗೆ ತಿಳಿದಷ್ಟು ಹೇಳ್ತೀನಿ. ಬದಲಾವಣೆ ಜಗದ ನಿಯಮ, ಅದಕ್ಕೆ ಯಾರೂ ಹೊರತುಪಡಿಸಿದಲ್ಲ. ಒಂದು ಮರ ಗಿಡ ಆಗ್ಬೋದು, ಒಂದು ಪ್ರಾಣಿ ಪಕ್ಷಿ ಆಗ್ಬೋದು, ಮನ್ಸನೇ ಆಗ್ಬೋದು. ಅದರಲ್ಲೂ ಮನ್ಸಂಗೆ ತಿಳುವಳಿಕೆ ಇರೋನು, ಮಂಗ್ ಬುದ್ಧಿ ಇರೋನು, ಅವನು ಅವಾಗ ಅವಾಗ ಹಂಗಂಗೆ ಬದಲಾಯ್ತಾ ಇರ್ತಾನೆ. ಅದ್ರ ಮಧ್ಯೆ ಒಂದೊಂದು ತಪ್ಪಾಗೋದು ಸಹಜ. ಆದರೆ ತಪ್ಪು ತಿಳ್ಕೊಂಡು ನಡೆಯೋನು ಮನುಜ. ಅದಕ್ಕೆ ಏನು ಮಾಡೋಕ್ಕಾಗಿಲ್ಲ, ಆದರೆ ಬೇಗ ಅರ್ಥಕೊಂಡ್ರೆ ಒಳ್ಳೇದು. ಈಗ ನೀನೇ ಆ ಮುಂಚೆಲಿಂದ ಹಿಂಗೆ ಇದ್ಬಿಟ್ರೆ ಪವಿ ಒಳ್ಳೊಳ್ಳೆ ಅನ್ಸ್ಕೊಬಿಡು. ಅರೆ ಹಂಗೆಲ್ಲ ಆಗಿ ಹಿಂಗಾಗಿರೋ ಅದಕ್ಕೆ ಈಗ ನಿನ್ನ ಮೇಲೆ ಅವಾಗಿನಿಂತ ಈಗ ಬದಲಾಗಿದೆಯಾ, ಈಗ ಸರಿ ಹೋಗಿ ಚೆನ್ನಾಗಿದೆಯಾ, ಇವೆಲ್ಲ ಬರೋದು ಒಂಥರ ಜೀವನದಲ್ಲಿ. ಇವಾಗ ನಿನ್ಗೆ ಹಂಗೆ ಮಾಡಬಾರ್ದು ಅನ್ನೋ ಅನುಭವನೂ ಕೊಟ್ಬಿಟ್ಟದೆ. ಯಾವತ್ತೇ ನಿನ್ನ ತಪ್ಪಿಗೆ ಇನ್ಯಾರನ್ನೋ ನೋಡೋರು ಅವ್ರು ಬುಧವಾರ ಹೇಳ್ತಿವತ್ತು ನೀನು ತಪ್ಪು ಮಾಡೋಕೆ ಹೋಗಿಲ್ಲ, ಏನು ಮಾಡೋಕ್ಕಾಗಿಲ್ಲ. ಜೀವನದಲ್ಲಿ ಎಲ್ಲ ಒಂದು ಅನುಭವಗಳು ಅಷ್ಟೇ. ಏ ಏ ಏನು ಮಾಡ್ತಿದ್ಯಾ ಬುಡುಕಾಲ? ಇಲ್ಲ, ನೀವೆಷ್ಟು ಒಳ್ಳೆಯವರು, ಇಷ್ಟೆಲ್ಲ ನಾನು ತಪ್ಪು ಮಾಡಿದ್ರು ನನಗೆ ಸಂಸ್ ಮನೆಗೆ ಕರ್ಕೊಬಂದು ಈಗ ನನಗೆ ಇಷ್ಟು ಮಾತ್ರ ತಿಳುವಳಿಕೆ ಬರಲಿ ಅಂತ ಇಷ್ಟೆಲ್ಲ ನನಗೆ ಪಾಠ ಕಲಿಸಿ ಇವತ್ತು ಇಷ್ಟು ಚಂದ ಕೇಳ್ಕೊಡ್ತಾ ಇದ್ದೀರಾ. ನೀವೇ ತುಂಬ ಒಳ್ಳೆಯವರು, ನಾನೇ ತಪ್ಪು ಮಾಡಿದ್ದು, ನಾನೇ ತಪ್ಪು. ಆಯ್ತು ಆಯಿತು ಬಿಡು ಮಾರಾಯ್ತಿ, ಈಗ ಆಗಿದ್ದೇನೆ ನೆನ್ಸ್ಕೋತೀಯೋ, ಮುಂದಕ್ಕೆ ಆಗಬೇಕಾಗಿರೋದು ನೋಡ್ತೀಯೋ? ಹ್ಞೂ ಹೋಗೋಣ, ಸತೀಶಣ್ಣನ ಮನೆಗೆ ಹೋಗಬೇಕು. ಅಷ್ಟೇ ಅಲ್ಲ, ಸತೀಶಣ್ಣನ ಮಗಳಿಗೆ ಫ್ರಾಕ್ ತೊಗೊಂಡೋದಂಗೆ ನಮ್ಮ ಮಗನಿಗೂ ಮಗಳಿಗೋ ಅವರು ಬಟ್ಟೆ ತಗೊಬರೋಂಗೆ ಮಾಡಬೇಕು ಗೊತ್ತೇ? ಏತು ಹೋಗ್ರಪ್ಪ, ನೀವು ಬೆಳಿ ಬೆಳಿಗ್ಗೆ ಏನೇನೋ ಮಾತಾಡಿರಿ, ನಾನು ಎದ್ದೊಚ್ಚಿ ರೆಡಿ ಆಗಬೇಕು. ಎಲ್ಲಿಗೆ ಮೇಡಮ್ ಅವರೇ ಹೋಗೋದು? ನಮ್ಮಿಬ್ರು ನಗು ಪ್ರೀತಿ ಇದ್ದಿದ್ದಕ್ಕೆ. ನಾವಿಬ್ಬರು ಎಷ್ಟೇ ಕಷ್ಟ ಬಂದರೂ ದೂರ ಆಗ್ದಂಗೆ ತಿರ್ಗಾ ಒಂದಾಗಿರೋದು.
ಏನ್ರೇ ಏನ್ರೇ? ಓ ಏನ್ರಿ ಬತ್ತಾನೆ ಹಂಗೆ ಕಿರ್ಚ್ಕೊ ಬಂದ್ರೆ ಒಳಗಿಂದ ಓಡ್ ಬರ್ಲಾ? ಏನು ಹೇಳಿ? ತಗೋ ಏನ್ರಿ, ಎರಡು ಕೆ ಜಿ ಚಿಕನು ಅಚ್ಚುಕಟ್ಟಾಗಿ ಸಾರು ಮಾಡಿ ಮುದ್ದೆ ಮಾಡ್ಬಿಡು. ಏನು ಚಿಕನ್ ತಂದಿದ್ದೀರಿ? ಏ ಇದೇನು ಹುಡುಗಾಟ, ಹೇಳ್ದೆ ಕೇಳ್ದೆ ಇಷ್ಟೊತ್ತಿಗೆ ತಂದ್ಬಿಟ್ರೆ ನನಗೆ ಬೇರೆ ಕೆಲಸ ಇರಲ್ವೇ? ಅಯ್ಯೋ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಅರ್ಧ ಕೆ ಜಿ ನಾಟಿ ಮೊಟ್ಟೆನ ಮಡ್ಗೀನಿ, ಬೇಯಿಸ್ಬಿಟ್ಟು ಉದ್ರುದ್ರ ಸಣ್ಣಕ್ಕೆ ಅನ್ನ ಮಾಡಿಬಿಡು. ಏನು ಯಜಮಾನ್ರೆ, ಏನಾರ ಆಯ್ಕ ಬಂದಿದ್ದೀರಾ ಇಷ್ಟೊತ್ತಿಗೆ ಹಿಂಗಾಡ್ತಿದ್ದೀರಲ್ಲ? ನಾನೊಂದು ಹೇಳಿದ್ರೆ ನೀವೊಂದು ಹೇಳ್ತಾ ಇದ್ದೀರಿ. ನನಗೆ ಕೆಲಸ ಇದೆ, ನಾನಿನ್ನ ಪೂಜೆ ಮಾಡ್ತಿದ್ದೆ. ಅದಕ್ಕೆ ಮೇಲೆ ಸಾರಿಗೆ ಅಂತೇಳಿ ಮಂಗಳ ಮುಂತವ ಬದನೆಕಾಯಿ ಚಿಕ್ಸಿವ್ನಿ, ಬದನೆಕಾಯಿ ಹುಳ್ಳಿಕಾಳು ಅಲಸುಂಡೆ ಕಾಳು ಎಲ್ಲ ಹಾಕಿ ಬಸ್ಸಾರು ಮಾಡೋಣ ಅಂತ. ನೀವು ನೋಡಿದ್ರೆ ಚಿಕನ್ ಹೊತ್ಕೊ ಬಂದಿದ್ದೀರಲ್ಲ ಹೇಳ್ದೆ ಕೇಳ್ದೆಯಾ? ಏನ್ರಿ ನಾನು ಯಾಕೆ ಇದೆಲ್ಲ ತಂದೀವ್ನಿ, ಯಾಕೆ ಹಿಂಗೆ ಆಡ್ತೀವ್ನಿ ಅಂತ ನಿನಗೆ ಗೊತ್ತಾರೆ, ನೀನು ಹಿಂಗೆ ಆಡ್ತಿ. ಖುಷಿ ಇಸ್ಯಾ ಅದಕ್ಕೆಯಾ? ಏನಪ್ಪ ಅಂತ ಖುಷಿ ಇಸ್ಯಾ? ಏನೋ ಮಗಳಿಗೆ ಪ್ಯಾಟೆಲ್ ಏನಾರ ಈ ಸ್ಕೂಲಿಗೆ ನೋಡ್ಕೊ ಬಂದರೆ? ಅಯ್ಯೋ ಬುಡೇನ್ರ, ಅದು ಪಾಡ್ಗದ ಆಯ್ತದೆ, ನೀನು ಒಬ್ಳು ಬ್ಯಾರೆ ಇಲ್ವೇ? ಈಗ ಸದ್ಯಕ್ಕಿರೋ ಇಸ್ಯ ಅಂದ್ರೆ ಅದೇ ಅಪ್ಪ ತಳಗೋಗಿದ್ದು, ಇನ್ನೇನು ಖುಷಿ ಇಸ್ಯ ನಾನು ಕಾಣೆ. ಏನಿರ್ಬೋದು ನೀವೇ ಹೇಳಿ ಅತ್ತಗೆ. ಏನ್ರೇ ಹೊಸ ಮದುವೆ ಹೆಣ್ಣು ಗಂಡು ಬತ್ತಾರ ಮನೆಗೆ? ಅದಕ್ಕೆಯಾ? ಏನೋ ಹೊಸ ಮದುವೆ ಹೆಣ್ಣು ಗಂಡೆ? ಯಾರು ಯಾರು ಆ ಪುಟ್ಟಕ್ಕನ ಮಗಳಿಗೆ ಮದುವೆ ಆಯ್ತಲ್ಲ, ಆ ಹುಡುಗಿನ ಏನಾರ ಕರೆದಿದ್ರೆ ಅವಳ ಗಂಡನ ಕುಟೆ ಬತ್ತಾವಳ? ಅಯ್ಯೋ ಏನ್ರಿ, ಆ ಊರಲ್ಲಿ ಯಾರೋ ಪುಟ್ಟಕ್ಕನ ಮಗಳನ್ನ ನಾನು ಯಾಕೋ ಕರೀಲಿ? ಅದಲ್ಲ, ನಮ್ಮನೇಲಿ ನಮ್ಮನೇಲಿ ನಿಮ್ಮ ಮನೆ ಕಿಶೋರಂದು ಪವಿದು ಆಗದೆ, ನಮ್ಮ ಮನೆ ಪ್ರಸಾದ್ ಅಣ್ಣಂದಾಗದೆ, ಇನ್ಯಾವ ನಮ್ಮ ಮನೇಲಿ ರೀ? ಇನ್ಯಾವ್ದಾರು ಹೊಸನೆ ಮಾಡ್ಕೊಂಡಿದ್ದೀರೇನ್ರಿ? ಅಯ್ಯೋ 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 ದಡ್ಡೇನ್ರೆ, ಅದೇನು ಡಿಗ್ರಿ ಓದಿದ್ಯೋ ಅದೇನು ಮಣ್ಣು. ನಾನು ಹೇಳಿದ್ದು ನೀನೇನೇ ನೋಡ್ಬೇಡ ಮಾರಾಗಿತ್ತಿ, ಪುವಿ ಪುವಿ ಮುರಳಿದು. ಅಯ್ಯೋ ನಿಮ್ಮ ಅವರಿಬ್ರು ಯಾವಾಗ ಮದುವೆ ಆಗಿದ್ದ ಕಾಲ ಆಯಿತು, ಈಗ ಯಾವ ಸೀಮೆ ಮದುವೆ ಹೊಸ ಹೆಣ್ಣು ಗಂಡು? ನೆಟ್ಟಿಗೆ ಮಗ ಮಾಡ್ಕೊಂಡಿದ್ರೆ ಅವ್ರದ್ದು ಇಷ್ಟೊತ್ತಿಗೆ ಅಮ್ಮ ಪ್ಯಾಂಟ್ ಓಡಾಡಿರೋದು. ಏನು ಮಾಡೋಕ್ಕಾಯ್ತದೆ, ಇನ್ಮೇಲೆ ಎಲ್ಲ ಆಯ್ತು ತಗೋ. ಅಂದರೆ ಏನ್ರಿ ನೀವು ಮಾತನಾಡ್ತಾ? ಆ ಪವಿ ಏನಾರ ಮುಸ್ರಿನೇ ಅಲ್ಲ, ನೆನ್ನೆ ಮೊನ್ನೆ ಗಂಟ ಹಂಗೆ ನಾಯಿ ಅಂದಿ ಥರ ಕಿತ್ತಾಡ್ತಿದ್ರು, ಈಗ ನೆನ್ನೆ ತಾನೇ ಒಂದು ಮಾಡ್ಬಿಟ್ಟು ಬಂದಿದ್ದೀರಾ, ಆಲೆ ಬಸ್ರಿನಾ ಕಿತ್ತಾಡ್ಕೊಂಡೇವಿಲ್ಲ ನಡ್ದದ. ಮತ್ತೆ ನಮ್ಮ ಕೂಟ ಯಾಕೆ ಹಂಗೆ ಆಡ್ತಿದ್ರು? ನಮ್ಗೆ ಯಾಕೆ ಇದೆಲ್ಲ ಹೇಳಿರಲ್ಲ? ಒಂದಾದ್ಮೇಲೆ ಹೇಳ್ಬೇಕು ಅಂತ ಸುಮ್ಕಿದ್ರಾ? ಇವಾಗ ಹೇಳಿದ್ರಾ? ಮನೆ ಕರ್ದಿ ಚಿಕನ್ ತಕ ಬಂದಿರೇ, ಸ್ವೀಟ್ ಅಲ್ವಾ ಮಾಡ್ಬೇಕಾಗಿರೋದು? ಆದ್ರೂ ಬಲೆ ಅವ್ರೇನಿ. ಓ ಓ ಓ ಓ ಬಾ ಅಲ್ಲ ಕಣೆಂಟ್ರಿ, ಗಾಡಿಗೆ ಬ್ರೇಕೇ ಕೊಡ್ದಿರಾ ಹಂಗೆ ಓಡಿಸ್ಕೊಂಡು ಹೋಯ್ತಾರೆ ಹೆಂಗೆ ಕಥೆ? ನಿಂಗೆ ಇಷ್ಟ ನಂಗೆ ಎಲ್ಲ ಹೇಳ್ಕೊಂಡು ಹೊಂಟ್ಬಿಟ್ಟಲ್ಲ. ನಾನು ಸೂ ಅಂದೆ, ನೀನು ಸೂ ಅದೇನದು ಸುಬ್ಬಕ್ಕಂದ್ರಾಗ ಸುಪ್ರಭಾತ ಇದೇನೋ ಸೋಬಾನ ಎಲ್ಲ ಹೇಳ್ಬಿಟ್ಟಲ್ಲ. ಮತ್ತು ಇನ್ನೇನು ನೀವೇ ಹೇಳ್ರಿ, ಈ ಸುಮ್ಕೆ ಇದ್ರೆ ನಾನೇನು ತಿಳ್ಕೊಬೇಕು? ಹೇಳ್ತೀನಿ ಕೇಳೇನ್ರೆ, ನೀನು ಅನ್ಕೊಂಡಂಗೆ ಅಷ್ಟು ದೂರಕ್ಕಿನ್ನ ಹೋಗಿಲ್ಲ ಅವರು. ನಿನ್ನೆ ದಿವಸ ಪಂಚಾಯತ್ಗೆಲ್ಲ ಆದ್ಮೇಕೆ ಏನೋ ಗಂಡ ಹೆಂಡತಿ ಸಂದಕ್ಕಾಗಿರ್ಬೇಕು, ಅದಕ್ಕೆ ನಮ್ಮ ಮನೆಗೆ ಬರಬೇಕು ಅಂತ ಇಷ್ಟ ಆಗಿದೇನೋ. ಪವಿ ಏನೋ ಕೇಳಲ್ಲಂತೆ ಕರ್ಕೊಂಡು ಹೋಗುಂತವ. ಅದಕ್ಕೆ ಈ ಪತಿ ಮಹಾರಾಜ ಆಫೀಸಿಗೆ ರಜಾ ಕೊಟ್ಬಿಟ್ಟು ಎಲ್ಲರೂ ಕರ್ಕೊಂಡು ಇಲ್ಲಿಗೆ ಬರ್ತಾವನಂತೆ.
ನೀವು ನೋಡ್ಬೇಕು, ಖುಷಿ ಇರ್ಬೇಕು, ಖುಷಿ ಅದೇ ಅಂತ ಏನು ನೋಡೋದ್ಲು ಅಂತ ಏನೋ ಏ ಒದರ್ತಿದ್ದ ಫೋನ್ನಾಗೆ. ಅದಕ್ಕೆ ನಿಮ್ಮ ಮನೆಗೆ ಬರ್ತಾ ಇದೀವಿ ಇಂದ. ಆ, ಪಾಪ ಈ ಮನೆಗೆ ನಾವು ಬಂದ್ಮೇಲೆ ಅವರಿಬ್ರು ಗಂಡ ಹೆಂಡ್ತಿ ಒಟ್ಟಾಗಿ ಬರ್ತಾ ಇರೋದು ಇದೇ ಮೊದಲು. ಬರೀ ಕಿತ್ತಾಡಿದಾಗೋಯ್ತು ಅವ್ರು ಸಾನೆ ದಿವಸದಿಂದ. ಈಗೇನೋ ಅನ್ಯೋನ್ಯವಾಗಿದ್ದೀವಿ ಅಂತ ಅಂದವ್ರೆ. ಆ ಖುಷಿ ಯಾಕೆ ಎಲ್ಲರೂ ಸೇರಿ ಏನಂತಾರೆ ಇಂಗ್ಲೀಷ್ನಾಗೆ ಅದೇನೋ ಸೆಲೆಬ್ರೇಟ್ ಅದು ಮಾಡಬಾರ್ದು ಅಂತ ಹೇಳಿ ನೋಡು ಚಿಕನ್ ತಂದೀನಿ. ಈಗ ನೀನು ಮಾತಾಡ್ದಂಗೆ ನಿನ್ನ ಪೂಜೆ ಮುಗಿತಿದ್ದಂಗೆ ಅಚ್ಚುಕಟ್ಟಾಗಿ ಬಿಸಿ ಬಿಸಿ ಅನ್ನ ಮುದ್ದೆ ಇಟ್ಟು ಸಾರು ಮೊಟ್ಟೆ ಬೇಯಿಸಿ ಎಲ್ಲ ಮಾಡಿಬಿಟ್ಟು ಅವ್ರು ಬರೋತ್ತಿಗೆ ರೆಡಿ ಮಾಡ್ಬಿಡು. ಇನ್ನೇನು ನಾಳೆ ಹೊಂಟಿರ್ತಾರೆ ಅವ್ರು, ಒಂದು ಗಂಟೆ ದಾರಿಗೆ ಇಲ್ಲಿ ಬಂದ್ಬಿಡ್ತಾರೆ. ಅಷ್ಟೊತ್ತಿಗೆ ಬೇಕಾದ್ರೆ ಮಂಗಳ ಮುಂದೆ ಕರ್ಕೊಂಡು ಬಿನ್ ಮಾಡಿಕೊಟ್ಬಿಡು. ನಾವು ಒಂಚೂರು ಸಂತೋಷಕ್ಕೆ ಆಯ್ಕೊಂಡು ಭರ್ಜರಿ ಊಟ ಮಾಡ್ತೀವಿ. ಆಮೇಲೆ ಕೇಳ್ರಿ ಅಂಡ್ರೆ ಇವತ್ತೊಂದು ದಿವಸ ಇದಕ್ಕೋಸ್ಕರ ಅ, ಏನು ಅನ್ಬೇಡ. ನಾನು ನಿಮ್ಮ ಮುರಳಿ ಹೊಸೇ ಹೊಸೆ ಹಾಕತ್ತೀವಿ. ಅದೆಲ್ಲ ಸರಿ, ಚಿಕನ್ ತಂದಿದ್ದೀರಿ, ಮಾಡು ಅಂದಿದ್ದೀರಿ, ಮಾಡ್ತೀನಿ. ಅವರು ಬರ್ತಾರೆ, ಉಣ್ತಾರೆ, ಒಯ್ತಾರೆ. ಇದ್ಯಾಕೆ ಅದು ನನ್ನೇ ಕೇಳ್ತಿದ್ದೀರಲ್ಲ? ಅದು ಅಲ್ದೆಯ ಅವರು ಈಗ ಬಂದು ಈಗ ಹೋಗೋತ್ತಿಗೆ ಹಗ್ಲೊತ್ತಲೆ ಕುಡಿದ್ಬಿಟ್ಟು ಸಾಯಂಕಾಲದವರೆಗೂ ಇಲ್ಲಿ ದೊಂಬರಾಟ ಆಡಕ್ಕ? ಅಯ್ಯೋ ಏನ್ರ ಯಾರು ಹೇಳಿದ್ದು? ನನ್ನ ತಲೆಯಲ್ಲಿ ಪಿಲಾನೆ ಬೇರೆ ಅದೇ. ಅವ್ನು ಇವತ್ತು ಕಲ್ಸಕ್ಕಿಲ್ಲ, ಅಲ್ಲೇನವ್ರು ಅದ ಇಲ್ವಲ್ಲ. ಇವರಿಬ್ರು ಹೆಂಗಿರು ಇಲ್ಲಿ ಬರ್ತಾರಲ್ಲ, ಒಂದು ದಿವಸ ಬೀಗ ಹಾಕೊಂಡು ಇರ್ತತ್ತಾಗ ಮನೇನು ಹುಡಗಕ್ಕಿಲ್ಲ. ಈಗ ಅವನು ಬರಲಿ, ನಾನು ಜೊತೆಗೆ ಸಿದ್ದಪ್ಪನ ಕರ್ಕತೀವಿ, ಅಚ್ಚುಕಟ್ಟಾಗಿ ಪಾರ್ಟಿ ಮಾಡಿದೀಯಾ. ಏ ಬೇಜಾರು ಮಾಡ್ಕೊಡ, ಮುಂದಕ್ಕೆ ಬಯಸಿ ಪಿಲಾನು ಮಾಡ್ತೀವಿ. ಆ, ನೀವು ಅಷ್ಟೇ ಹೆಂಗಸರೆಲ್ಲ ಒಂದು ಕಡೆ ಸೇರ್ಕೊಳ್ರಿ. ಮಂಗಳಮ್ಮ ನೀನು ಪುಯ್ಯ ಎಲ್ಲ ಸೇರ್ಕೊಂಡು ಅಚ್ಚುಕಟ್ಟಾಗಿ. ಆ, ಈ ಮಧು ಮನೆಗಳಲ್ಲಿ ಈ ಹೆಂಗಸೆಲ್ಲ ಒಂದು ಕಡೆಗೆ ಗಂಡಸೆಲ್ಲ ಹಂಗೆ ಹಬ್ಬ ಮಾಡೋಣ ಇವತ್ತು ಮನೆಗೆ. ಈ ಅತ್ತೆ ಮನೆಯವರು ಎರಡು ಅತ್ತೆ ಮನೆಯವ್ರು ಬಂದಿರೋ ಚೆನ್ನಾಗಿರೋದು ಬಿಡು, ಅದು ಒಂದು ದಿವಸ ಬರ್ತದೆ. ಸರಿ ಸರಿ, ಮಾತಲ್ಲೇ ಮನೆ ಕಟ್ಬಿಟ್ರಿ. ಈಗ ನಾನು ಹೋಗಿ ಪೂಜೆ ಕೆಲಸ ಮುಗಿಸ್ಕೊಬತ್ತೀನಿ. ಈ ಚಿಕನ್ ತಗೊಂಡೋಗಿ ಅಡುಗೆ ಮನೇಲಿ ಇಟ್ಬಿಟ್ಟು ಮಗ ನೋಡ್ಕೊಳ್ರಿ. ಆ ಮಗಿಗೆ ಬಟ್ಟೆ ಮಾಮೂಲಿದು ಹಾಕಿದೆ, ಈಗ ಅವ್ರು ಬರ್ತಾವ್ರೆ. ಓ ಚಂದಾಕಿರೋದು ಅದರ ಬೀರು ತೆಗ್ದು ಹಾಕ್ರಿ. ಅಯ್ಯ ಬಿಡೇನ್ರಿ, ಅವೆಲ್ಲ ಏನು ಬೇಡ. ನನ್ನ ಮಗಳು ಹೆಂಗಿರು ರಾಜ್ಕುಮಾರಿನೇ. ರಾಜ್ಕುಮಾರಿನೂ ಚಂದಾಗಿ ರಾಜ್ಕುಮಾರಿ ಥರ ಕಾಣ್ಬೇಕು ಅಂದ್ರೆ ಒಳ್ಳೆ ಬಟ್ಟೆ ಸಿಂಗಾರ ಬಂಗಾರ ಆದ್ರೇನೆ.